Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. It's your birthday, hooray. Happy birthday. It's your birthday, hooray. Happy birthday. Happy birthday. Happy birthday. Happy birthday to you. Happy birthday to you. Happy birthday. Happy birthday to you. Happy birthday. Happy birthday. Happy birthday.
ನಮ್ಮ ಬಿಜೆಪಿ ಮುಖಂಡರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಹಾಲಿ RSSನ ನಿರ್ದೇಶಕರಾದಂಥ, ನನಗೆ ಅತ್ಯಂತ ಆತ್ಮೀಯರಾದಂಥ ವಿಶ್ವನಾಥಪುರ ಮಂಜುನಾಥ ರೆಡ್ಡಿಯವರ ಹುಟ್ಟುಹಬ್ಬ. ಪ್ರತಿ ವರ್ಷ ಕೂಡ ಈ ಹುಟ್ಟುಹಬ್ಬವನ್ನು ಸ್ನೇಹಿತರ ಜೊತೆಯಲ್ಲಿ, ಕುಟುಂಬದ ಜೊತೆಯಲ್ಲಿ ಆಚರಿಸ್ತಾರೆ. ನಾನು ಪ್ರತಿ ವರ್ಷ ಕೂಡ ಬರ್ತಾ ಇದ್ದೀನಿ. ಯಾಕಂದರೆ ಅತ್ಯಂತ ಜನಪ್ರಿಯ ಮತ್ತು ಕ್ರಿಯಾಶೀಲ ವ್ಯಕ್ತಿ. ಯಾವುದಾದ್ರೂ ಒಂದು ಕೆಲಸವನ್ನು ಕೊಟ್ಟರೆ ಭಾಳ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಕೆಲಸ ಮಾಡ್ತಕ್ಕಂಥವ್ನು ಮತ್ತು ಎಲ್ಲ ಪಕ್ಷದವ್ರಿಗೂ, ಎಲ್ಲ ಜಾತಿಯ ಜನಾಂಗದವ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ. ಈ ಥರದ ಮುಖಂಡರು ಇಂದನೇ ಇವತ್ತು ನಮ್ಮ ಪಾರ್ಟಿ ಬಲವಾಗಿರ್ತಕ್ಕಂಥದ್ದು. ಮತ್ತು ನಾನು ಕೂಡ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ನನ್ನ ಅನೇಕ ಆಗುಹೋಗುಗಳನ್ನು ವೈಯಕ್ತಿಕವಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಅತ್ಯಂತ ನನಗೆ ವಿಶ್ವಾಸಾರ್ಹನಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿ ಅವರಿಗೆ ಕೊಟ್ಟಿದ್ದೀನಿ. ಆ ಕೊಟ್ಟಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಮತ್ತು ಉತ್ತಮವಾದಂಥ ಕೆಲಸಗಾರ. ಸೊ ಭಗವಂತ ಅವ್ರಿಗೂ ಅವ್ರ ಕುಟುಂಬದವ್ರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಮತ್ತು ಉನ್ನತ ಸ್ಥಾನವನ್ನು ಕೂಡ ಕೊಡಲಿ. ನಾನು ಯಾವತ್ತೂ ಕೂಡ ಅವರ ಕುಟುಂಬದ ಜೊತೆಯಲ್ಲಿ, ಅವ್ರ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಹುಟ್ಟುಹಬ್ಬಕ್ಕೆ ಆಗಮಿಸಿ ನನಗೆ ಶುಭಾಶಯ ತಿಳಿಸಿದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಅಣ್ಣನವರಾದ ಎಸ್.ಆರ್. ವಿಶ್ವನಾಥ್ರವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾನಿವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಮೂಲ ಕಾರಣ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅಣ್ಣವರು. ನಿಜಕ್ಕೂ ಕೂಡ ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ ಈ ಮಟ್ಟಕ್ಕೆ ಬೆಳೆಸ್ತಾರೆ ಅಂತಂದರೆ ಇದು ನಿಜಕ್ಕೂ ಅತ್ಯಂತ ಸಂತೋಷದಾಯಕ ವಿಷಯ.
ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕ್ಷೇತ್ರದಲ್ಲಿ ಕೆಲವು ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ಕೆಲಸಗಳನ್ನು ನಾನು ಕೂಡ ಅವರ ವಿಶ್ವಾಸಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಾನು ಕೂಡ ನಿಭಾಯಿಸ್ಕೊಂಡು ಹೋಗಿದ್ದೀನಿ. ಈ ಕ್ಷೇತ್ರದ ಮೇಲೆ ಶಾಸಕರ ಆಶೀರ್ವಾದ, ಅವರ ಶ್ರಮ ಮತ್ತಷ್ಟು ಭಗವಂತ ಕೊಡಲಿ. ಮೊನ್ನೆ ತಾನೇ ಶಾಸಕರ ಹುಟ್ಟುಹಬ್ಬ ಆಯಿತು. ನಾನು ಶಾಸಕರಿಗೆ ತಡವಾಗಿ ಮತ್ತೊಮ್ಮೆ ನಿಮ್ಮ ಮಾಧ್ಯಮದ ಮುಖಾಂತರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ದೇವರು ಅವರಿಗೆ ಮತ್ತಷ್ಟು ಆಯುಷ್ ಆರೋಗ್ಯವನ್ನು ಕೊಟ್ಟು ಈ ಕ್ಷೇತ್ರವನ್ನು ಅಷ್ಟೇ ಅಲ್ಲದೆ ಇಡೀ ನಮ್ಮ ರಾಜ್ಯಕ್ಕೆ ಅವರ ಸೇವೆ ಅಗತ್ಯ ಇದೆ. ಮುಂದಿನ ಬಾರಿ ನಮ್ಮ ಸರ್ಕಾರ ಖಂಡಿತ ಬಂದೇ ಬರುತ್ತೆ. ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ ಒಳ್ಳೆಯ ಸಚಿವ ಸ್ಥಾನ ಸಿಕ್ಕಿ ಈ ಇಡೀ ರಾಜ್ಯವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವಂಥ ಒಂದು ಶಕ್ತಿ ಅವರಿಗೆ ಭಗವಂತ ಕರುಣಿಸ್ಲಿ. ಇವತ್ತು ವಿಶೇಷವಾಗಿ ಕಾರ್ಗಿಲ್ ವಿಜಯ ದಿವಸ, ನಾವು ಅದನ್ನು ಕೂಡ ಮರಿಬಾರ್ದು. ಯಾಕೆಂದರೆ ನಾವೆಲ್ಲರೂ ಇರುವಂಥದ್ದು ಅವರ ಆಶೀರ್ವಾದದಿಂದ, ಎಲ್ಲ ನಮ್ಮ ವೀರ ಸೈನಿಕರ ಆಶೀರ್ವಾದದಿಂದ, ಅವರ ತ್ಯಾಗದಿಂದ. ನಾನಿವತ್ತು ಕಾರ್ಗಿಲ್ ವಿಜಯ ದಿವಸದ ಶುಭಾಶಯಗಳನ್ನು ಕೂಡ ಕೊಡ್ತಾ ಎಲ್ಲ ನಮ್ಮ ವೀರ ಸೈನಿಕರಿಗೆ ಧನ್ಯವಾದ.